ರಾಜ್ಯದ ಕನ್ನಡಿಗರಿಗೆ ಖಾಸಗಿ ವಲಯಗಳ ಸಂಸ್ಥೆಗಳಲ್ಲಿ ಉದ್ಯೋಗ ಮೀಸಲಾತಿ ನೀಡುವ ವಿಧೇಯಕವನ್ನು ಅಧಿವೇಶನದಲ್ಲಿ ಅಂಗೀಕರಿಸಿ ರಾಜ್ಯದ ಕನ್ನಡಿಗರ ಹಿತ ಕಾಯಬೇಕು ಹಾಗೂ ವೃತ್ತಿಪರ ಕೋರ್ಸುಗಳಿಗೆ ಹೆಚ್ಚಿಸಿದ 10%ರಷ್ಟು ಶುಲ್ಕ ಹೆಚ್ಚಳವನ್ನು ಕೂಡಲೇ ಕೈಬಿಡಬೇಕೆಂದು ನವ ಕರ್ನಾಟಕ ಸ್ವಾಭಿಮಾನ ವೇದಿಕೆ ಪದಾಧಿಕಾರಿಗಳು ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು. ಪಟ್ಟಣದ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿದ ನವ ಕರ್ನಾಟಕ ಸ್ವಾಭಿಮಾನ ವೇದಿಕೆ ಪದಾಧಿಕಾರಿಗಳು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಾದಿಕ್ ಅಹ್ಮದ್ ರವರು ಮಾತನಾಡಿ, ರಾಜ್ಯದ ಖಾಸಗಿ ವಲಯದ ಸಂಸ್ಥೆಗಳಲ್ಲಿ ಉದ್ಯೋಗ ಮೀಸಲಾತಿ ನೀಡುವ ಬಗ್ಗೆ ಅಧಿವೇಶನದಲ್ಲಿ ವಿಧೇಯಕವನ್ನು ಅಂಗೀಕಾರ ಮಾಡಿದ ಸರ್ಕಾರ ಕೇವಲ 12 ಗಂಟೆಗಳಲ್ಲಿ ಕನ್ನಡ ವಿರೋಧಿ ಉದ್ಯಮಿಗಳ ಒತ್ತಡ ಹಾಗೂ ಕೈಗಾರಿಕೆಗಳು ಬೇರೆ ರಾಜ್ಯಕ್ಕೆ ಸ್ಥಳಾಂತರವಾಗುವ ಒತ್ತಡ ಹೇರಿದ್ದರಿಂದ ವಿಧೇಯಕವನ್ನು ವಾಪಸ್ ಪಡೆಯುವಂತೆ ಮಾಡಿದೆ. ಇದರಲ್ಲಿ ರಾಜ್ಯದ ಕನ್ನಡಿಗರ ಹಿತ ಕಾಯುವುದು ಸರ್ಕಾರಕ್ಕೆ ಇಲ್ಲದಂತೆ ಕಾಣುತ್ತಿದೆ. ಉದ್ಯೋಗ ಮೀಸಲಾತಿ ವಿಧೇಯಕವನ್ನು ಅಂಗೀಕರಿಸಿದರೆ ರಾಜ್ಯದ ಕನ್ನಡಿಗರಿಗೆ 80%ರಷ್ಟು ಉದ್ಯೋಗ ದೊರೆತು ನಿರುದ್ಯೋಗಕ್ಕೆ ಕಡಿವಾಣ ಹಾಕಿದಂತಾಗುತ್ತದೆ. ಕೂಡಲೇ ಸರ್ಕಾರ ಯಾವುದೇ ಕಾರಣಕ್ಕೂ ಯಾರ ಒತ್ತಡಕ್ಕೂ ಮಣಿಯದೇ ವಿಧೇಯಕವನ್ನು ಅಧಿವೇಶನದಲ್ಲಿ ಅಂಗೀಕರಿಸಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಕಲ್ಪಿಸಿಕೊಟ್ಟು ನಿರುದ್ಯೋಗಕ್ಕೆ ಕಡಿವಾಣ ಹಾಕಬೇಕು. ಹಾಗೂ ಇತ್ತೀಚಿನ ದಿನಗಳಲ್ಲಿ ಶಿಕ್ಷಣ ಎಂಬುದು ವ್ಯಾಪಾರೀಕರಣವಾಗಿದೆ. ಇದೀಗ ಸರ್ಕಾರ ವೃತ್ತಿಪರ ಕೋರ್ಸ್ಗಳಿಗೆ 10%ರಷ್ಟು ಶುಲ್ಕವನ್ನು ಹೆಚ್ಚಳ ಮಾಡಿದ್ದು 2024-25ನೇ ಸಾಲಿನಿಂದಲೇ ಅನ್ವಯವಾಗುವಂತೆ ಆದೇಶಿಸಿದೆ. ಇದರಿಂದ ರಾಜ್ಯದ ಬಡ ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತದೆ. ಕೂಡಲೇ ಸರ್ಕಾರ ವೃತ್ತಿಪರ ಕೋರ್ಸ್ಗಳಿಗೆ 10%ರಷ್ಟು ಶುಲ್ಕ ಹೆಚ್ಚಳವನ್ನು ಹಿಂಪಡೆಯಬೇಕೆಂದು ಒತ್ತಾಯಿಸಿದರು. ನಂತರ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಾದಿಕ್ ಅಹ್ಮದ್ ಎಸ್ಎ ಹಾಗೂ ಕರವೇ ಸಮರ ಸೇನೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎ.ಎಸ್. ಜಗದೀಶ ಯಾದವ್ ಸೇರಿದಂತೆ ಸಂಘಟನೆಯ ವಿವಿಧ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಾನು ಸಾದಿಕ್ ಅಹಮದ್ ಅಂತ, ನವ ಕರ್ನಾಟಕ ಸ್ವಾಭಿಮಾನ ವೇದಿಕೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಏನು ಅಧಿವೇಶನದಲ್ಲಿ ಖಾಸಗಿ ವಲಯಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿಯನ್ನು ಸರ್ಕಾರವನ್ನು ಆದೇಶಿಸುತ್ತೋ, ಕೇವಲ ಅದೇ ಮೀಸಲಾತಿಯನ್ನು ಕೇವಲ 12 ಗಂಟೆಯಲ್ಲೇ ವಾಪಸ್ ಪಡೆದಿದೆ. ಯಾವ ಕಾರಣಕ್ಕಾಗಿ ಪಡೆದಿದೆಯೋ ಏನೋ ಗೊತ್ತಿಲ್ಲ. ಆದರೆ ಕೈಗಾರಿಕೆಗಳ ಒತ್ತಡದಿಂದ ಪಡೆದಿದೆಯೋ ಇಲ್ಲ ಇವರ ಸ್ವಾರ್ಥಕ್ಕೋಸ್ಕರ ಮಾಡಿದೆಯೋ ಏನು ಗೊತ್ತಿಲ್ಲ. ಈ ಕೈಗಾರಿಕೆಗಳಲ್ಲಿ 80% ಮೀಸಲಾತಿಯನ್ನು ಕನ್ನಡಿಗರಿಗೆ ಒದಗಿಸದೆ ಆದಲ್ಲಿ ಕನ್ನಡಿಗರಿಗೆ ನಿರುದ್ಯೋಗ ನಿರ್ಮೂಲನೆ ಆಗುತ್ತದೆ ಅಂತ ನಾನು ಹೇಳುತ್ತೇನೆ. ಅದೇ ರೀತಿಯಲ್ಲಿ 10% ಶುಲ್ಕವನ್ನು ಏರಿಕೆ ಮಾಡಿರುವ ಸರ್ಕಾರ ವೃತ್ತಿಪರ ಕೋರ್ಸ್, ಇವಾಗ ಏನು ನಾನು ಆವಾಗಲೇ ಹೇಳಿದೆ, ವೃತ್ತಿಪರ ಕೋರ್ಸ್ಗಳಿಗೆ ಆಗಲಿ ಮತ್ತು ಬೇರೆ ಖಾಸಗಿ ಶಾಲೆಗಳಲ್ಲಾಗಲಿ ವಿದ್ಯಾಭ್ಯಾಸವೆನ್ನುವುದು ಒಂದು ವ್ಯಾಪಾರೀಕರಣವಾಗಿದೆ. ಆ ವ್ಯಾಪಾರೀಕರಣ ತಡೆಗಟ್ಟಬೇಕಾದರೆ ಸರ್ಕಾರ ಮುಂದೆ ಬರಬೇಕು. ಇವಾಗ ಏನು ಮಕ್ಕಳಿಗೆ ಬಿಸಿ ಊಟ ಇದೊಂದು ಮತ್ತೊಂದು ಕೊಡ್ತದೆ, ಅದೆಲ್ಲ 10ನೇ ತರಗತಿ ತನಕ ಇದೆ. ವೃತ್ತಿಪರ ಕೋರ್ಸ್ ಇಂಜಿನಿಯರಿಂಗ್ ಮಾಡಬೇಕಾದ್ರೆ ನಮ್ಮ ಕರ್ನಾಟಕದಲ್ಲಿ ಕೇವಲ 16 ಕಾಲೇಜುಗಳಿದ್ದಾವೆ. 16 ಕಾಲೇಜುಗಳಲ್ಲಿ 32,000 ವಿದ್ಯಾರ್ಥಿಗಳನ್ನು ಮೀಸಲಿದೆ.
ಮಿಕ್ಕ ವಿದ್ಯಾರ್ಥಿಗಳು ಏನು ಮಾಡಬೇಕು? ದುಡ್ಡು ಕೊಡಬೇಕಾ? ಕಾಸು ಕೊಟ್ಟು ಏನು ಕಾಲೇಜಿಗೆ ಪ್ರವೇಶ ಮಾಡಬೇಕಾ? ಅದೇ ವಿದ್ಯಾಭ್ಯಾಸವನ್ನು ದುಪ್ಪಟ್ಟಾಗಿರುವ ಈ ಕಾಲದಲ್ಲಿ ಸರ್ಕಾರ ಮುಂದೆ ಬಂದು ಇನ್ನಷ್ಟು ಕಡಿಮೆ ಮಾಡಿ ಸರ್ಕಾರದಿಂದ ಬಡವರಿಗೆ ಸವಲತ್ತು ಮಾಡಿಕೊಡ್ಬೇಕೆಂದು ತಮ್ಮ ಮಾಧ್ಯಮದ ಮುಖಾಂತರ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡುತ್ತೇನೆ.